ಸಂಸದ ಬಿವೈ ರಾಘವೇಂದ್ರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಶಿವಮೊಗ್ಗ ವಿಮಾನ ನಿಲ್ದಾಣ ವಿಚಾರಕ್ಕೆ ಟೀಕೆ ಮಾಡ್ತಾ ಕೂತಿದ್ದಾರೆ. ಅವರ ಮೇಲೆ ಇವರು, ಇವರ ಮೇಲೆ ಅವರು ಬೇಡ, ದಯವಿಟ್ಟು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಪೂರ್ಣ ನಾಗರಿಕರು ಬಳಸಿಕೊಂಡ್ರೆ ಕೈಗಾರಿಕೆಗಳು, ವ್ಯಾಪಾರ ಉದ್ಯಮ ಎಲ್ಲವೂ ಒಳ್ಳೆಯದಾಗತ್ತೆ, ಇಲ್ಲ ಅಂದ್ರೆ ವಿಮಾನ ನಿಲ್ದಾಣ ಗುಜರಿಗೆ ಹೋಗತ್ತೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕಿವಿ ಮಾತು ಹೇಳಿದ್ದಾರೆ. ಎಲ್ಲಿ ಉಳಿಯುತ್ತೋ ಗೊತ್ತಿಲ್ಲ, ಎಲ್ಲಿ ಇಳಿಯುತ್ತೋ ಗೊತ್ತಿಲ್ಲ, ಯಾವಾಗ ಕ್ಯಾನ್ಸಲ್ ಆಗುತ್ತೆ ಗೊತ್ತಿಲ್ಲ ಅನ್ನೋ ಹಾಗೆ ಆಗಿದೆ. ಇಬ್ಬರು ಇದರಲ್ಲಿ ದಯವಿಟ್ಟು ರಾಜಕೀಯ ಮಾಡಬೇಡಿ, ನೀವು ನೀವು ಬಡಿದಾಡ್ಕೊಂಡು ನಾಗರಿಕರಿಗೆ ಅನ್ಯಾಯ ಮಾಡಬೇಡಿ ಎಂದು ಹೇಳಿದ್ದಾರೆ.
ನಮ್ಮ ವಿಮಾನ ನಿಲ್ದಾಣ ಶಿವಮೊಗ್ಗದ್ದು ನಿಜಕ್ಕೂ ಕೂಡ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳದ ಹಣ ಇಲ್ಲಿ ಬಂದಿದ್ದಕ್ಕೋಸ್ಕರ ನಮಗೊಂದು ಒಳ್ಳೆ ವಿಮಾನ ನಿಲ್ದಾಣ ಆಯಿತು. ಸಾಕಷ್ಟು ಪ್ರಯತ್ನವನ್ನು ನಮ್ಮ ಸಂಸದರು ಮಾಡಿದ್ರು. ಆದರೆ ಈಗ ಸಂಸದರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ರೀತಿ ಒಬ್ರಿಗೊಬ್ಬರು ಟೀಕೆ ಮಾಡ್ತಾ ಕೂತಿದ್ದಾರೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಯಾಕೆಂತಂದರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ಪರ್ಧೆ ಇರಬಾರ್ದು, ಒಬ್ರಿಗೊಬ್ರು ಸಹಕಾರ ಕೊಡಲೇಬೇಕು. ನೈಟ್ ಲ್ಯಾಂಡಿಂಗ್ ಸಿಸ್ಟಮ್ ಇದಿನ್ನೂ ಆಗಿಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಮೆಟೀರಿಯಲ್ಲು ಬಂದಿದೆ ಅಂತ ಸಂಸದರು ಹೇಳ್ತಾ ಇದ್ದಾರೆ. ರಾಘವೇಂದ್ರ ಅವರು. ಮಧು ಬಂಗಾರಪ್ಪನವ್ರು ಏನು ಹೇಳ್ತಿದ್ದಾರೆ, ಯಾಕೆ ನೈಟ್ ನೈಟ್ ಲ್ಯಾಂಡಿಂಗ್ ಸಿಸ್ಟಮು ಉದ್ಘಾಟನೆ ಆಗಂಥ ಸಂದರ್ಭದಲ್ಲಿ ಗೊತ್ತಿರಲಿಲ್ಲ ಅವರಿಗೆ, ಅದಾಗಿ ಅದಾಗಿಲ್ಲ ಅಂತ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಬೇಡ, ದಯವಿಟ್ಟು ಇಬ್ಬರು ಒಟ್ಟಿಗೆ ಕೂತ್ಕೊಳ್ಳಿ. ಒಟ್ಟಿಗೆ ಕೂತ್ಕೊಂಡು ಈ ಶಿವಮೊಗ್ಗ ವಿಮಾನ ನಿಲ್ದಾಣವನ್ನು ಪೂರ್ಣ ನಾಗರಿಕರು ಬಳಸ್ಕೊಂಡ್ರೆ ಅವಾಗ ಕೈಗಾರಿಕೆಗಳು, ವ್ಯಾಪಾರ ಉದ್ಯಮ ಎಲ್ಲವೂ ಒಳ್ಳೆಯದಾಗತ್ತೆ. ಇಲ್ಲ ಅಂತಂದರೆ ವಿಮಾನ ನಿಲ್ದಾಣ ಬರ್ತಾ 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 ಒಂದು ರೀತಿ ಗುರ್ಜಿ ಗುಜರಿಗೆ ಹೋಗುತ್ತದು. ಇದಕ್ಕಿಬ್ಬರೂ ನೀವು ಕಾರಣರಾಗ್ತೀರಿ. ಇಷ್ಟು ಹಣ ವ್ಯರ್ಥ ಆಗತ್ತೆ. ಅನೇಕ ವಿಮಾನಗಳು ಬಂದವು, ಏನೇನೋ ಸಣ್ಣ ಸಣ್ಣ ಕಾರಣಗಳು ವಾಪಸ್ ಹೋಗಿದ್ದಾವೆ. ಯಾವ ಫೋನ್ ಮಾಡಿದ್ರು ಕೂಡ ವಿಮಾನ ಹತ್ತೋದಕ್ಕೆ ಭಯ ಆಗತ್ತೆ, ಯಾಕೆಂದ್ರೆ ಎಲ್ಲಿ ಇಳಿಯುತ್ತೋ ಎಲ್ಲಿ ಬರುತ್ತೋ ಅಂತ, ಮತ್ತು ಯಾವಾಗ ಕ್ಯಾನ್ಸಲ್ ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ಅನೇಕರು ಬುಕ್ ಮಾಡಿದವರು ವಿಮಾನ ಇಲ್ಲ ಸರ್ ಇವತ್ತು ಕ್ಯಾನ್ಸಲ್ ಆಯಿತು ಸರ್, ಇನ್ನಾಕೆ ಬ ವಿಮಾನ ನಿಲ್ದಾಣದ ಬಗ್ಗೆ ನಂಬಿಕೆನೇ ಇಲ್ಲ ಅಂತ ಅಂದಮೇಲೆ ಯಾಕೆ ಬುಕ್ ಮಾಡೋಕ್ಕೆ ಹೋಗ್ತಾರೆ? ನಾನು ದಯವಿಟ್ಟು ಇಬ್ಬರಿಗೂ ಹೇಳ್ತೇನೆ, ಇದರಲ್ಲಿ ರಾಜಕೀಯ ಮಾಡಬೇಡಿ. ಎರಡು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ದುಡ್ಡಿದೆ, ನಾನು ಇಲ್ಲ ಅಂದಿಲ್ಲ. ಇಬ್ಬರು ಸಹಕಾರ ಕೊಡಲಿಲ್ಲ ಅಂತ ಈ ರೂಪಕ್ಕೆ ಬರ್ತಿರ್ಲಿಲ್ಲ. ಆದರೆ ನೀವು ನೀವು ಬಡ್ದಾಡ್ಕೊಂಡು ನಾಗರಿಕರಿಗೆ ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ಇದು ನನ್ನ ಒತ್ತಾಯ. ನಮ್ಮ.